ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಸೊ ನಾನಿವತ್ತು ಈ ಒಂದು ಚೊಚ್ಚೆ ಮರ ಚೊಚ್ಚೆ ಮರ ಅಂತ ನೋಡಿ, ನೋಡಿದ್ರಲ್ಲ. ಸೊ ಇದನ್ನು ಪರಿಚಯ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ನೋಡಿ, ಹುಣಸೆ ಗಿಡದ ಎಲೆ ಥರನೇ, ಆದರೆ ದೊಡ್ಡದಾಗಿರುತ್ತೆ, ತುಂಬ ದೊ ದಪ್ಪನಾದಂಥ ದೊಡ್ಡದಾಗಿ ಅಗಲವಾದಂಥ ಎಲೆ, ಉದ್ದವಾಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದನ್ನು ಸೆಡೆ ಮರ ಅಂತಾರೆ ಸೊ ಆಡು ಭಾಷೆಯಲ್ಲಿ, ಹಾಗೆ ಚೊಚ್ಚೆ ಮರ ಅಂತಲೂ ಕರೀತಾರೆ. ಸೊ ನೋಡಿ, ನೋಡು ನೋಡ್ಬೋದಲ್ಲ. ಸೊ ಇದರಲ್ಲಿ ಈ ಥರ ಕಾಯಿ ಬಿಡುತ್ತೆ. ಸೊ ಇದು ಮಳೆಗೆ ಎಲ್ಲ ಮಳೆ ಬಿದ್ದು ಕರ್ಗಾಗೋಗ್ಬಿಟ್ಟಿದೆ. ಸೊ ನೋಡಿ, ಇದರಲ್ಲಿ ಬೀಜ. ಸೊ ನೋಡಿದ್ರಲ್ಲ, ಈ ಬೀಜ ಬಂದು ಸಾವಿರದ ಎಂಟುನೂರಿಂದ ಎರಡೂವರೆ ಸಾವಿರ ಪರ್ ಕೆ ಜಿ ಇರುತ್ತೆ. ಸೊ ಇದನ್ನು ಏನಕ್ಕೆ ಬೆಳೀತಾರೆ ಅಂದರೆ, ಆಡು ಕುರಿ ಮೇಯಿಸೋದಕ್ಕೆ ಸೊಪ್ಪಿಗೋಸ್ಕರ ಬೆಳೀತಾರೆ. ಸೊ ನೋಡಿದ್ರಲ್ಲ, ಇದರಲ್ಲಿ ಹೂವು ಬಿಡುತ್ತೆ. ಸೊ ಅದು ಸೀಸನ್ ಇಲ್ಲ, ಹಾಗಾಗಿ ಯಾವ ಹೂವನ್ನ ಸಾಂಬಾರು ಮಾಡೋದಕ್ಕೆ ಉಪಯೋಗಿಸ್ತಾರೆ. ಆನಂತರ ಕಾಯಿ ಕೂಡ ಸಾಂಬಾರು ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ನೋಡಿ, ಈ ಒಂದು ಮರದ ಅಷ್ಟೊಂದು ಗಟ್ಟಿ ಮುಟ್ಟಾಗಿರೋದಿಲ್ಲ. ಸೊ ಸಣ್ಣ ಪುಟ್ಟ ಚಪ್ರ ಹಾಕೋದಕ್ಕೆ, ಏನಂದರೆ ಈ ಬಣವೆ ಹಾಕೋದಕ್ಕೆ ಹಟ್ನೆ ಅಂತ ಇಕ್ತಾರಲ್ಲ, ಸೊ ಅದಕ್ಕೆ ಅದಕ್ಕೆ ಮಾತ್ರ ಯೂಸ್ ಆಗುತ್ತೆ. ಅದನ್ನು ಹೊರತಾಗಿ ಇದಿನ್ನೇನಕ್ಕೂ ಉರುವಲಿಗೂ ಯೂಸ್ ಆಗ್ತದೆ. ನೋಡಿ, ನೋಡಿದ್ರಲ್ಲ ಸ್ನೇಹಿತರೆ. ಸೊ ಇದನ್ನು ಯಥೇಚ್ಛವಾಗಿ ಕು ಆಡು ಮತ್ತು ಕುರಿಗಳಿಗೆ ಮೇವುಗಾಗಿ ಬಳಸ್ತಾರೆ ಈ ಸೊಪ್ಪನ್ನು.
ನೋಡಿದ್ರಲ್ಲ. ಸೊ ಇದು ಸೆಡೆ ಮರ ಅಥವಾ ಚೊಚ್ಚೆ ಮರ ಅಂತ. ಸೊ ಇದು ರೀಲಲ್ಲ, ರಿಯಲಾಗೆ ತೋರಿಸ್ತಾ ಇದ್ದೀನಿ. ತೋರಿಸೋದೊಂದು ಹೇಳೋದೊಂದು ಅಂತಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ. ಸೊ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.